ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟು ಹೋಗ್ತಿ, ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟು ಹೋಗ್ತಿ, ಅಫಜಲಪುರ ಹುಡುಗನ ಸಂಗಟ ಆಟ ಆಡಿದರೆ ಸತ್ತು ಹೋಗ್ತಿ.
ಹೌದಾ? ಹೌದಾ? ಹಾ, ಸತ್ತೆ ಹೋಗ್ತೀರಿ ನೀವು, ತಾಳಲ್ಲ ಬಡ್ತಿಗೆ.
ಇರ್ಲಿ. ಶಿವರಾಯ್ ಮಾಸ್ತರ್ ಅವರು ಸಾಹಿತ್ಯ ನನ್ನ ಬಲಕ್ಕದಾವ, ಸಿಂದಗಿ ಭೂತಾಳಿ ಮಾಸ್ತರ್ ಅವರು ಸಾಹಿತ್ಯ ನನ್ನ ಬಲಕ್ಕದಾವ, ಮಂದ್ಯವಾಲಿ ಯಲ್ಲಣ್ಣ ಮಾಸ್ತರ್ ಅವರು ಸಾಹಿತ್ಯ ನನ್ನ ಬಲಕ್ಕದಾವ.
ಅದಾವ. ಅದಾವ. ಹೌದು.
ನೀರಿನ ಜೊತೆ ಆಟ ಆಡಿದರೆ ಮುಳುಗಿ ಹೋಗ್ತಿ.
ಮುಳುಗಿ ಹೋಗ್ತಿ ಮುಳುಗಿ.
ಸಂತೋಷ ಅನಿಸ್ತು, ಯಾಕಂದ್ರೆ ನಾವು ಇಂಥವ್ರಿಗೆ ಹುಡುಕ್ತಿರ್ತೀವಿ ನಾವು.
ಹೌದು ಹೌದು ಹೌದು. ಎಲ್ಲಿ ಸಿಗ್ತಾರೆ ಏನು ಸುದ್ದಿ ಅಂತ ಹೇಳಿ. ಹೌದು, ಮೂರೂರು ಹಾಡ, ಒಂದಲ್ಲ ಎರಡಲ್ಲ ಮೂರಲ್ಲ, ಮೂರು ನೂರು.
ಮುನ್ನೂರ ಮೂರು ನೂರು ಹಾಡಗಳು ನಾನು ಪಾಯ ಇದಕ್ಕೆ ಯಾರು ಹಾಕ್ಯಾರ ನೀವು ತಿಳ್ಕೋಬೇಕು.
ಹಾ, ತಿಳ್ಕೋಬೇಕು.
ನಾಗೂರು ಲಕ್ಷ್ಮಣ ಮಾಸ್ತರ್ ಅವರು ಇದಕ್ಕೆ ಪಾಯ ಹಾಕ್ಯಾರ.
ಹೌದು ಹೌದು, ಹಾಕ್ಯಾರ.
ನಾಗೂರು ಲಕ್ಷ್ಮಣ ಮಾಸ್ತರ್ ಅವರು ಪಾಯ ಹಾಕಿರ್ತಕ್ಕಂಥ ಮೇಳ ಐತ್ರಿ ಮೇಡಮ್ ಅವ್ರ. ನನ್ನ ಬಲ್ಯಾಕ ಮೂರು ಪದ ಇರ್ತಾವತ್ತೇಳಿ ನೀವು ಹೆಂಗೆ ತಿಳ್ಕೊಂಡ್ರಿ?
ಹೌದು.
ದೇವರು ಸಂದ ಅದಾವ, ಮಾಳಿಂಗರಾಯನ ಸಂದ ಅದಾವ, ಗೌಳ್ಯಾರ ಸಂದ ಅದಾವ.
ಹಾ, ಅದಾವ. ಹಾಡ ಹಾಡೋದು ಕಲೀರತ್ತ ಮಾತ
ಅತರ ಎಲ್ಲ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ.
ಅಫಜಲಪುರ ಸಂಘದ ವತಿಯಿಂದ
ಹೌದು ಹೌದು.
ಮತ್ತೊಮ್ಮೆ ಮೊಗದೊಮ್ಮೆ ವಂದನೆಗಳನ್ನು ಹೇಳಿ,
ಹೇಳಿ ಹೇಳಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ,
ಯಾರು ಹೇಳಿದ್ರಿಪ್ಪ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ,
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ತಲೆಯಲ್ಲ ಅಲ್ಲ.
ಈ ತುಂಬಿದ ಸಭಾ ಕೆಡಿಸಿ ಮಾತಾಡ್ತಾರ ನೋಡೋರಿಗೆ ಮನುಷ್ಯ ಅಲ್ಲಕ್ಕೆ ಬರುವುದಿಲ್ಲ.
ಹೌದಾ? ಹಾ, ಇರ್ಲಿ ಅಣ್ಣ, ನೀಗಪ್ಪ ಮೊದಲ.
ನೀರಿನ ಜೊತೆ ಆಟ ಆಡಿದರೆ ಮುಳುಗಿ ಹೋಗ್ತಿ,
ಮುಳುಗಿ ಹೋತಿ ಮುಳುಗಿ.
ನೀರಿನ ಜೊತೆ ಆಟ ಆಡಿದರೆ ಮುಳುಗಿ ಹೋತಿ, ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟು ಹೋಗ್ತಿ, ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟು ಹೋಗ್ತಿ, ಅಫಜಲಪುರ ಹುಡುಗನ ಸಂಗಟ ಆಟ ಆಡಿದರೆ ಸತ್ತು ಹೋಗ್ತಿ.
ಹೌದಾ? ಹೌದಾ? ಹಾ, ಸತ್ತೆ ಹೋಗ್ತೀರಿ ನೀವು, ತಾಳಲ್ಲ ಬಡ್ತಿಗೆ.
ಇರ್ಲಿ ಇರ್ಲಿ ಅವ್ರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನು ಹೇಳ್ಯಾರ ಅವರು.
ಹಾ, ಏ ಹೇಳ್ಯಾರ ಹೇಳ್ಯಾರ ಬಹಳ ಮಾರ್ಮಿಕವಾಗಿ.
ನಮಗೆ ಸಂತೋಷ ಅನಿಸ್ತು, ಯಾಕಂದ್ರೆ ನಾವು ಇಂಥವ್ರಿಗೆ ಹುಡುಕ್ತಿರ್ತೀವಿ ನಾವು.
ಹೌದು ಹೌದು ಹೌದು. ಎಲ್ಲಿ ಸಿಗ್ತಾರೆ ಏನು ಸುದ್ದಿ ಅಂತ ಹೇಳಿ.
ನನ್ನ ಬಲ್ಯಾಕ ಎಷ್ಟು ಹಾಡಗಳದಾವ ಅಂತ ಕೇಳಿದ್ರ
ಹಾ, ಎಷ್ಟ್ರಿಪ್ಪ?
ಮುನ್ನೂರು ಹಾಡಗಳನ್ನು ನನ್ನ ಬಲ್ಯಾಕದಾವ.
ಹೌದು, ಮೂರೂರು ಹಾಡ, ಒಂದಲ್ಲ ಎರಡಲ್ಲ ಮೂರಲ್ಲ, ಮೂರು ನೂರು.
ಮುನ್ನೂರ ಮೂರು ನೂರು ಹಾಡಗಳು.
ಹಾ
ನಾನು ಪಾಯ ಇದಕ್ಕೆ ಯಾರು ಹಾಕ್ಯಾರ ನೀವು ತಿಳ್ಕೋಬೇಕು.
ತಿಳ್ಕೋಬೇಕು.
ನಾಗೂರು ಲಕ್ಷ್ಮಣ ಮಾಸ್ತರ್ ಅವರು ಇದಕ್ಕೆ ಪಾಯ ಹಾಕ್ಯಾರ.
ಹೌದ್ ಹೌದ್ ಹಾಕ್ಯಾರ.
ನಾಗೂರು ಲಕ್ಷ್ಮಣ ಮಾಸ್ತರ್ ಅವರು ಪಾಯ ಹಾಕಿರ್ತಕ್ಕಂಥ ಮೇಳ ಐತ್ರಿ ಮೇಡಮ್ ಅವ್ರ. ನನ್ನ ಬಲ್ಯಾಕ ಮೂರು ಪದ ಇರ್ತಾವತ್ತೇಳಿ ನೀವು ಹೆಂಗ್ ತಿಳ್ಕೊಂಡ್ರಿ?
ಹೌದು.
ಬೀರ್ ದೇವರು ಸಂದ ಅದಾವ, ಮಾಳಿಂಗರಾಯನ ಸಂದ ಅದಾವ, ಗೌಳ್ಯರ ಸಂದ ಅದಾವ, ಭಾರಮತಿ ಗೌಡರ ಸಂದ ಅದಾವ, ಮಾಯವನ ಸಂದ ಅದಾವ, ರೇವಣ ಸಿದ್ದನ ಸಂದ ಅದಾವ.
ಹಾ ಅದಾವ. ಹೌದು. ಅದಾವ. ಹಾ ಹೌದು, ಇಟ್ಟೆಲ್ಲ ಅದಾವ.
ಒಂದ್ ಸಂದಿಗಚ್ಚಿ ಪದ ಬರೆಯವರು ನಾಲ್ಕು ಪದಗಳು ಬರೀತಾರ.
ಹೌದು ಹೌದು
ರೇ ನಾಗೂರ್ ಮಾಸ್ತರ್ ಅವರು ಬರೆದಿರ್ತಕ್ಕಂಥ ಸಂದಗಳು ನನ್ನ ಬಲೆ ಆರು ಅದಾವ.
ಹೌದು.
ಆರು ನಾಲ್ಕಲೆ ಎಷ್ಟು?
ಆರ್ ನಾಲ್ಕಲೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಪದಗಳು ಬರೀ ಅವ್ರ ಅಡಪದಗಳು ಸಂದಿಗೆ ಹಚ್ಚಿ ಬರೆದಿರ್ತಕ್ಕಂಥ ಅಡಪದಗಳದಾವ.
ಹೌದು, ಕ್ಯಾಲಿ ಅಂತ ಲೆಕ್ಕ ಇಲ್ಲ.
ಖ್ಯಾಲಿ ಲೆಕ್ಕೆ ಇಲ್ಲ, ನಡಬರ್ಕ ಬರೆದಿರ್ತಕ್ಕಂಥ ಅಡಪದಗಳ ಲೆಕ್ಕೆ ಇಲ್ಲ.
ಹೌದು.
ಶಿವನಿಗೆ ಶಿವರಾಯ ಮಾಸ್ತರ್ ಅವರು ಸಾಹಿತ್ಯ ನನ್ನ ಬಲೆಕ್ಕದಾವ.
ಅದಾವ.
ಸಿಂದಗಿ ಭೂತಾಳಿ ಮಾಸ್ತರ್ ಅವರು ಸಾಹಿತ್ಯ ನನ್ನ ಬಲೆಕ್ಕದಾವ.
ಅದಾವ.
ಮಂದ್ಯವಾಲಿ ಯಲ್ಲಣ್ಣ ಮಾಸ್ತರ್ ಅವ್ರ ಸಾಹಿತ್ಯ ನನ್ನ ಬಲೆಕ್ಕದಾವ.
ಹೌದು.
ಬಂಕಲ್ಗಿ ಯೇಸು ಮಾಸ್ತರ್ ಅವ್ರ ಸಾಹಿತ್ಯ ನನ್ನ ಬಲೆಕ್ಕದಾವ.
ಹೌದು.
ದೇವಣಗಾಂವ್ ಸಾದೇವ್ ಮಾಸ್ತರ್ ಸಾಹಿತ್ಯ ನನ್ನ ಬಲೆಕ್ಕದಾವ.
ಇಷ್ಟು ಮಂದಿ ಸಾಹಿತ್ಯ ಎಲ್ಲದವ ಎಷ್ಟದಾವ ತಿಳ್ಕೋರಿ ನೀವೇ. ಇವ ಬಡ್ಡೆ ಕೂತತನ ಏನ್ ಹಾಡ್ತೀರಿ ಏನ್ ಸುದ್ದಿ ಹೇ ಮಕಬುಲ್ಯ ಆತ್ ನನಗ, ನೀ ಏನು ಸಂಗಬುಲ್ಯ?
ಇರ್ಲಿ ಇರ್ಲಿ ಆ ಅತ್ತಾರ ಅವರು.
ಹಾಡ ಹಾಡೋದು ಕಲೀರತ್ತ ಮಾತ.
ಯಾಕಂತ ಕೇಳಿದ್ರ ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಏನು ಮಾತ?
ಮತ್ತೊಬ್ಬರಿಗೆ ಬಟ್ಟು ಮಾಡೋಕ್ಕಿಂತ ಮುಂಚಿತವಾಗಿ ಮೂರು ಬಟ್ಟು ನಿಮ್ಮ ಕಡೆಗೆ ಇರ್ತಾವ, ಅದು ನಿಮ್ಮ ತಲೆಯಾಗಿರ್ಲಿ.
ಹೌದು, ಒಂದ್ ಕಡೆ ನಮಗ್ ಮಾಡಿದ್ರ ಮೂರು ಬಟ್ ನಿಮ್ಮ ಕಡೆ ಇರ್ತಾವ.
ಇವ್ರದ್ದು ಹೆಂಗ ಅನ್ಕತ್ತದ ಗೊತ್ತದನು?
ಹೆಂಗ್ರಿಪ್ಪ?
ಆ ಇಬ್ಬರು ನೆಗಣೆ ಮಕ್ಕಳು ಮಾತಾಡಕತ್ತಿದ್ರತ್ತ, ಅತ್ತಿ ಕಟ್ಟಿ ಮ್ಯಾಗ ಕೂತಿದಳತ್ತ.
ಹೌದು, ನೆಗಡಿ ಮಕ್ಕಳು.
ನೆಗಣೆ ಮಕ್ಕಳು ಮಾತಾಡಕತ್ತಿದ್ರು, ಏನು ಮಾತುಗಳತ್ತ ಕೇಳಿದ್ರ,
ಹಾ ಏನು ಮಾತ?
ಆ ಒಬ್ಬಕ್ಕಿ ದೊಡ್ಡ ಸೊಸಿ ಆ ಕಲ್ಲಾಗ ಏನು ಹಾಕಿ ಬೀಸಲ್ಕತ್ತಿದಳು,
ಹಾ ಹೌದು, ಜೋಳ ಬೀಸಕತ್ತಿಳು.
ಜೋಳ ಬೀಸಕತ್ತಿದಳು.
ಹಾ
ಸಣ್ಣ ಸೊಸಿ ಕೂತು ಏನು ಮಾಡಕತ್ತಿದಳು ಅಂತ ಕೇಳಿದ್ರೆ, ಹಿಂಗೆ ಸರಕ್ ತೆಗೆದು ಹಿಂಗೆ ಗಾಳಿ ಹೊಡ್ಕೊಳಕತ್ತಿಳತ್ತ. ಹಿಂಗೆ
ಹೌದು, ಸಣ್ಣ ಸೊಸಿ.
ಹಿಂಗೆ ಹಿಂಗೆ
ಹಾ ಹಾ
ಏನು ಸೆಕ್ಕಿ ಅದ ಅಂತೇಳಿ ಹಿಂಗೆ ಏನು ಸೆಕ್ಕಿ ಅದ ಅಂತೇಳಿ ಹಿಂಗೆ ಗಾಳಿ ಹೊಡ್ಕೊಳಕತ್ತಿಳತ್ತ.
ಹಾ
ಅವಾಗ ದೊಡ್ಡ ಸೊಸಿ ಅಂದಳು, ಏನ ಮಳೆಗಾಲ ಚಾಲು ಆಗ್ಯದ, ಇಷ್ಟು ತಪ್ಪು ಗಾಳಿ ಬೀಳಕತ್ತದ, ನಿನಗೆಲ್ಲಿ ಸೆಕ್ಕಿ ಬೀಳ್ಲಿಕ್ಕತ್ತ ಅಂತೇಳಿ, ನಿನಗೆಲ್ಲಿ ಸೆಕ್ಕಿ ಹತ್ತಲಕತ್ತ ಅಂತೇಳಿ ದೊಡ್ಡಕ್ಕೆ ಅಂದಳತ್ತ.
ಏನತ್ತ? ಹೌದು ಹೌದು.
ಆ ಹೊರಗೆ ಕೂತ ಕಟ್ಟಿ ಮ್ಯಾಗ ಕೂತಿರ್ತಕ್ಕಂಥ ಅತ್ತೆ ಅಂದಳತ್ತ, ಅಯ್ಯ ಅಕ್ಕಿದೇನ ತಂದಿ, ಮೊನ್ನೆ ತವ್ರ ಮನೆಗೆ ಹೋಗಿ ಬೋರ್ಮಾಳ ತಂದಳ, ತೆಗೆದು ತೋರ್ಸ್ಲಕತ್ತಾಳ ಅಂದಳತ್ತ.
ಏನ್ರಿ? ಹೌದು,
ಹಿಂಗಾಗಬಾರದು ನಿಮ್ದು ಹೇಳೋದು, ಹಿಂಗಾಗಲ್ಕತ್ತದ.
ಹಿಂಗ ಬರ್ತೈತಿ ನಾವು.
ನೀವು ಬೋರ್ಮಾಳ ತೋರ್ಸೋ ಸಲ ಅಂದ್ರೆ ನೀವು ಗಾಡಿ ಹೊಡ್ಕೊಳಕತ್ತೀರಿ, ಸೆಕ್ಕಿ ಆಗ್ಲಕತ್ತತ್ರಿ, ಗಾಡಿ ಹೊಡ್ಕೊಳಕ ಹೋಗಿ ಹಿಂಗ ಮಾತುಗಳು ಹೇಳಬ್ಯಾಡ್ರಿ.
ಹೌದು, ಇರ್ಲಿ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಾರ್ದಿ. ಅವರು ಒಂದು ಕೇ ಅವರು ಒಂದು ಪ್ರಶ್ನೆ ಕೇಳಿದ್ರು ನನಗ, ನಾನು ಅದಕ್ಕೆ ಅನುಸಾರ ಹೇಳೀನಿ.
ಕೇಳಾರಲ್ರಿ? ಹಾ
ಅದಕ್ಕೆ ಅವ್ರು ಏನೇನು ಹೇಳಿದ್ರು.
ಹೇಳಿದ್ರು.
ನಾನೊಂದು ಪ್ರಶ್ನೆ ಕೇಳಿದವ್ರಿಗೆ, ಏನು ಪ್ರಶ್ನೆ ಕೇಳಿನಂತ ಕೇಳಿದ್ರ, ಬೀವ್ರಿಗೆ ಒಳಗೆ ಧರ್ಮದ ಕಟ್ಟಿ ಅದ.
ಹಾ ಏನ್ರಿಪ್ಪ? ಆದ
ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯಿತು ಅಂತಕ್ಕಂಥದ್ದು ಪ್ರಶ್ನೆ ನಾ ಕೇಳಿದ್ದ.
ಹೌದು.
ಅದಕ್ಕೆ ಅನ್ಸರ್ ಹೇಳಿದ್ರು ಮೇಡಮ್ ಅವರು.
ಏನಂತ?
ಏನು ಅನ್ಸರ್ ಮಾಡಿದ್ರು ಅಂತ ಕೇಳಿದ್ರ, ಆ ಕೊಂತು ಬಾಯಿದು ಕನಬಾಯಿದು ನ್ಯಾಯ ಅಲ್ಲಿ ಆಗ್ಯದ.
ಹಾ ಹೌದು.
ಕೊಂತು ಬಾಯಿಗೆ ನ್ಯಾಯ ಸಿಕ್ಕದ, ಕನಬಾಯಿಗೆ ಅನ್ಯಾಯ ಆಗ್ಯದ.
ಹಾ ಹಾಗೆ ಅದ ಅಂತ ಹೇಳ್ತಾರ.
ಆ ಮೇಡಮ್ ಅವರ, ನಿಮ್ಮ ತಲೆಯದು ಏನು ಮೇಕಪ್ ಸಟ್ಟದು?
ಹಾ
ಹಾ,
ಏನದ?
ನಾ ಏನು ಕೇಳಿನಿ?
ಹಾ
ಧರ್ಮದ ನ್ಯಾಯ ಕೇಳಿ ನಾನು.
ಕೇಳೇವಿ ನಾವು.
ನಾನು ಪವಾಡ ಕೇಳಿಲ್ಲ, ಅಲ್ಲಿ ಆಗಿದ ಪವಾಡ ಆಗ್ಯಾದ.
ಹಾ ಹೌದು.
ಧರ್ಮದ ನ್ಯಾಯ ನೀವು ಹೇಳಿದ್ರಿ ಅನುಸಾರ, ಅದೇ ಧರ್ಮದ ನ್ಯಾಯ ಅಂತೇಳಿ ಅನುಸಾರ ಹೇಳಿದ್ರಿ.
ಹೇಳ್ಯಾರ ಹೇಳ್ಯಾರ. ಹೌದು.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಏನ್ರಿ ಮಾತಾ?
ಹಡದಕ್ಕಿ ಕನಬಾಯಿ ಅದಾಳ, ಪಡದಕ್ಕಿ ಕೊಂತುಬಾಯಿ ಅದಾಳ.
ಅದಾಳ. ಹಾ
ಧರ್ಮದ ನ್ಯಾಯ ಏನಾಗ್ಯದ?
ಏನಾಗ್ಯದ?
ಯಾರು ಎದಿ ಹಾಲು ಹೋಗಿ ಮಲಕಾರ ಸಿದ್ಧನ ಬಾಯಾಗ ಬೀಳ್ತಾವ ನೋಡು, ಅವ್ರಿಗೆ ಮಲಕಾರ ಸಿದ್ಧ ಸಿಗುತ್ತಾನಂತೇಳಿ ನ್ಯಾಯ ಆಗ್ಯದ.
ಹೌದೌದು ಆಗ್ಯಾದ. ಸ್ವಲ್ಪ ಗಪ್ಪರಿ ಅಣ್ಣ.
ಅಣ್ಣ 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 ಗಪ್ಪಣ್ಣ, ಯಾರು ಎದಿ ಹಾಲು ಹೋಗಿ ಮಲಕಾರ ಸಿದ್ಧನ ಬಾಯಾಗ ಬೀಳ್ತಾವ ನೋಡು, ಅವ್ರಿಗೆ ಮಲಕಾರ ಸಿದ್ಧ ಸಿಗ್ತಾನಂತೇಳಿ ನ್ಯಾಯ ಆಗ್ಯದ.
ಓ ಹಾ ಹೌದು ಹೌದು.
ಇಲ್ಲಿ ಹಡದಕ್ಕಿ ಕನಬಾಯಿ ಅದಾಳ, ಪಡದಕ್ಕಿ ಕೊಂತುಬಾಯಿ ಅದಾಳ.
ಅದಾಳ. ಹೌದು.
ಈಗ ಎದಿ ಹಾಲ ಕೊಂತುಬಾಯಿ ಬಿದ್ದಾವ, ಹಡದಕ್ಕಿ ಕನಬಾಯಿ ಇದ್ದಳು ಕರೆ ಹಡದಕ್ಕಿ ಹಾಲು ಬಿದ್ದಿಲ್ಲ ಅಲ್ಲಿ.
ಬಿದ್ದಾವ. ಬಿದ್ದಿಲ್ಲ.
ಹಡದಕ್ಕಿ ಹಾಲು ಬಿದ್ದಿಲ್ಲ, ಪಡದಕ್ಕಿ ಕೊಂತುಬಾಯಿ ಹಾಲು ಹೋಗಿ ಆ ಮಲಕಾರ ಸಿದ್ಧನ ಬಾಯಾಗ ಬಿದ್ದ ಕೂಡಲೇ ನೀವು ಮಲಕಾರ ಸಿದ್ಧ ಕೊಂತುಬಾಯಿ ಕೈ ಕೈವಶ ಆದ.
ಹಾ ಹೌದು ಹೌದು.
ಇದೇ ಹಂಗ ಧರ್ಮದ ನ್ಯಾಯ ಆಗ್ತದತ್ತೀರಿ ನೀವು?
ಯಾಕತ್ತೀರಿ ನೀವು?
ನ್ಯಾಯ ಅಂದ್ರೆ ಹೆಂಗಿರ್ಬೇಕು ಗೊತ್ತದನು?
ಹೆಂಗ?
ಈಗ ಅದು ನನ್ನ ಮಗ ಅದ, ಅದು ನನ್ನ ಮಗ ಅದ, ನನ್ನ ಮಗ ನನಗೆ ಸಿಗಬೇಕು ಅಂದಾಗೆ ಅದು ಧರ್ಮದ ನ್ಯಾಯ ಆಗ್ತದ.
ಹೌದು. ಹಾ ಸಿಗಬೇಕು ಹೌದು.
ಕನಬಾಯಿ ಮಗ ಅದಾನ ಮಲಕಾರ ಸಿದ್ಧ, ಕನಬಾಯಿಗೆ ಸಿಕ್ಕಿಲ್ಲ, ಕೊಂತುಬಾಯಿಗೆ ಸಿಕ್ಕಾನ, ಇದೇ ಹಂಗ ಧರ್ಮದ ನ್ಯಾಯ ಆಗ್ತದ?
ಹಾ ಹೆಂಗ ನ್ಯಾಯ ಆತತ್ತೀರಿ ನೀವು?
ಯಾಕ್ರಿ? ಹಡದಕ್ಕಿ ಕನಬಾಯಿ ಅದಾಳ, ಕನಬಾಯಿಗೆ ಆ ಕೂಸು ತಕ್ಕಬೇಕಾಗಿತ್ತು, ಮಲಕಾರ ಸಿದ್ಧ ಅವ್ರಿಗೆ ಸಿಗಬೇಕಾಗಿತ್ತು.
ಅದಾಳ. ಹೌದು.
ಕೊಂತುಬಾಯಿಗೆ ಮಲಕಾರ ಸಿದ್ಧ ಸಿಕ್ಕಾನ, ಇದ್ಯಾಂಗ ಧರ್ಮದ ನ್ಯಾಯ ಆಗ್ತದ?
ಹೆಂಗ ಹಾಕದ? ಕನಬಕಾಯಿ ಕನಬಾಯಿ ಸಿಗ್ಬೇಕಾಗಿತ್ತು. ವಿಚಾರ ಮಾಡಿ ಹೇಳ್ರಿ ನೀವು ಪಕ್ಕ ಏನ.
ನೀವು ಮತ್ತವ್ರಿಗೆ ಬಟ್ ಮಾಡೋರು ಇದ್ದೀರಿ ನೀವು. ನಿಮ್ಮ ಪದ ನಿಮ್ಮ ಬಲಕ್ಕೆ ಭಾಳ ಅದಾವ, ನನ್ನ ಬಲಕ್ಕೆ ಪದ ಇಲ್ಲ ಅಷ್ಟು.
ಹಾ ಹೌದು. ಇಲ್ಲ.
ನಿಮ್ಮಟ್ಟು ಶಾಣೆನೇ ನಾನು ಇಲ್ಲ.
ಹೌದು.
ಶಾಣೆ ಇದ್ದವರು ಧರ್ಮದ ನ್ಯಾಯದ ಬಗ್ಗೆ ಹೇಳ್ರಪ್ಪ, ಪವಾಡದ ಬಗ್ಗೆ ಹೇಳ್ಬೇಡ್ರಿ.
ಹೌದಪ್ಪ. ಹೌದು.
ಹಾ,
ಹಾಗಲ್ರಪ್ಪ, ಒಂದು ವರ್ಷ ಟೈಮ್ ತೋರಿದ್ ಹೇಳ್ಬೇಕಾದ್ರೆ.
ವರ್ಷಾಕ ನೀವು ಸಾಯತನ ಟೈಮ್ ತಗೋರಿ.
ಹೌದಾ? ಲೆಕ್ಕದ ಹೇಳ್ರಿ ಬಂದು.
ಧರ್ಮದ ನ್ಯಾಯ ಆಗಿರ್ಬೇಕಲ್ಲಿ.
ಹಾ,
ಅಲ್ಲಿ ಪವಾಡ ಆಗ್ಯದ. ಪವಾಡ ಹೆಂಗಂತ ಕೇಳಿದ್ರ, ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದಳು, ಕನ್ನಬಾಯಿ ಅತ್ತಿ ಸೇವಾ ಮಾಡ್ತಿದಳು.
ಹೆಂಗ್ರಿ ಮಾಡ್ತಿದ್ರು? ಹೌದು.
ಕೊಂತುಬಾಯಿಗೆ ಅಮೋಕ್ಷದ ಒಂದ್ ದಿವಸ ಹೇಳ್ದ, ಕೊಂತುಬಾಯಿ ನಾಳಿನ ದಿವಸ ನೀನು ಆ ದೌಡ್ ಬಾ, ಜಲ್ದಿ ಬಾ.
ಏನತ್ರಿ? ಹಾ ಹಾ ಜಲ್ದಿ ಬಾ, ಹಾ ಹಾ
ಆ ಕರ್ಕೊಂಡ್ರಿ ನೀವು ಒಂದು ಪದ ಹಾಡ್ತೀನಿ ನಿಮ್ಮ ಮ್ಯಾಗ, ಚಲೋದೇ ಹಾಡ್ತೀನಿ.
ಕುಂದ್ರಿ ಅವ್ರು ನಿಮ್ಮ ಮೇಲೆ ಹಾಡ್ತೀನಿ ಹೇಳ್ರಿ, ಎದ್ದು ಹೋಗ್ಬೇಡ್ರಿ, ಕುಂದ್ರಿ.
ಇಲ್ಲ ಕೊಂಡ್ರಿ.
ಇಡ್ತಾನ ಹುಡುಗರ ಮ್ಯಾಗಡೆ ಈಗ ಹೌದಾರ ನಾವು ಹಾಡ್ತೇವಿ.
ಆ ಅವ್ರ ಸಿಟ್ಟಿಗೆ ಯಾರ್ಯಾರ ಅವ್ರು? ಹಾಂ, ಅವ್ರ ಹತ್ತಾರ ಅವರು.
ಏನ್ರಿ?
ಈ ಕಡೆ ಅಫ್ಜಲ್ಪುರ ಹುಡುಗನು ನಮ್ಮ ಬಗ್ಗೆ ಹಾಡಲಾಗ್ಯಾನ,
ಆ ಕಡೆ ಅಕ್ಕಾರು ನಮ್ಮ ಬಗ್ಗೆ ಹಾಡಲಾಗ್ಯಾರ.
ಆ ಕಡೆ ಪಾರ್ಟಿ ನಮ್ಮದ ಕರೆ ನಮ್ದು ಹೆಸರೇ ತೆಗಿಯಲಾಗ್ಯದ.
ಹೌದು,
ಆ ಅವ್ರ ಹೆಣ್ಮಕ್ಳ ಮ್ಯಾಗ ಹಾಡ್ತೀನಿ ನಾನು.
ಇರ್ಲಿ.
ಒಂದು ಹೆಣ್ಮಕ್ಳ ಮ್ಯಾಗ ಪದ್ಯ ಹಾಡಿ.
ಹೌದು.
ಹಾಂ.
ಮಾಮ.